ಮತ್ತೆ ಎಲ್ಲಿಗೆ ನಿಮ್ಗೆ?
ನಮಸ್ಕಾರ ವೀಕ್ಷಕರೇ, Td talapady vlog ಚಾನೆಲ್ಗೆ ಸ್ವಾಗತ. ನಾವು ಇವತ್ತು ಮನೆಯಲ್ಲಿ ಸ್ವಲ್ಪ ಮಣ್ಣಿದ ಕೆಲಸ ಉಂಟು, ಹಾಗೆ ಸ್ವಲ್ಪ ಅಂಗಳಕ್ಕೆಲ್ಲ ಸ್ವಲ್ಪ ಹೊಯ್ಗೆ ಎಲ್ಲ ಹಾಕಿ ಸ್ವಲ್ಪ ರಿಪೇರಿ ಎಲ್ಲ ಉಂಟು ನೋಡಿ. ನೋಡಿ, ನಮ್ಮ ಮನೆಯ ಅಂಗಳದಲ್ಲಿ ಫುಲ್ಲು ಕೆಸರಾಗಿದೆ. ಎಲ್ಲ ಮಳೆ ಬಂದು ಎಲ್ಲ ಫುಲ್ಲು ಕೆಸರಾಗಿದೆ. ಯಾಕೆಂತ ಹೇಳಿದರೆ ಇದು ಮಳೆ ನೀರು ಹಳ್ಳಿಯಲ್ಲಿ ನಿಲ್ತಾ ಉಂಟು ನೋಡಿ. ಇಲ್ಲಿ ಕೂಡ ನಿಂತಿದೆ, ಇಲ್ಲಿ ಕೂಡ ನಿಂತಿದೆ ನೋಡಿ. ಇಲ್ಲೆಲ್ಲ ಇದು ಫುಲ್ಲು ಕೆಸರು, ನಮ್ಮ ಕಾಲಲ್ಲೆಲ್ಲ ಅಂಟುತ್ತಾ ಉಂಟು. ಅದಕ್ಕೆ ನಾವು ಇವತ್ತು ಒಂದು ಹಳ್ಳದಿಂದ ಸ್ವಲ್ಪ ಹೊಯ್ಗೆ ತಂದು ಈ ಕೆಸರಾದ ಜಾಗಕ್ಕೆಲ್ಲ ಹಾಕುವಂತ ಹೇಳಿ ಇವತ್ತಿನ ನಮ್ಮ ಸಂಡೆಯ ಕೆಲಸ. ಫುಲ್ಲು ಕೆಸರು ಹಾಗೆ ಈಗ ನಾವು ಹಳ್ಳಕ್ಕೆ ಹೋಗಿ ಒಂದು ಸ್ವಲ್ಪ ಹೊಯ್ಗೆ ತಂದು ಹಾಕುವ ಅಂತ ಹೇಳಿ ನೋಡಿ. ನಾವು ಆದ್ರೂ ಕೂಡ ಮ್ಯಾಟ್ ಹಾಕಿದ್ವಿ, ಮ್ಯಾಟ್ ಹಾಕಿದ್ರೆ ಕೂಡ ಅದರಲ್ಲಿ ಫುಲ್ಲು ಕೆಸರಾಗಿದೆ ನೋಡಿ. ನಮ್ಮ ನಾಯಿಗೆ ಅಂತೂ ನಿದ್ದೆ ನಿದ್ದೆ ನೋಡಿ, ಗಟ್ಟಿ ಮಲಗಿದ್ದಾನೆ ನೋಡು. ಈ ಬುಟ್ಟಿಯಲ್ಲಿ ಹೊಯ್ಗೆ ತರುವ. ಮಾನ್ ಬರ್ತೀಯಲ್ಲ, ಅಂಗಿ ಹಾಕಿ ಅಂಗಿ ಹಾಕಿ ಬರ್ತೀಯಲ್ಲ? ಹಾ, ಅಂಗಿ ಹಾಕಿ ಬಾ. ನೋಡಿ, ಈಗ ನಾವು ಹೊಯ್ಗೆ ತರಲಿಕ್ಕೆ ಹೊರಡುವ. ನೋಡುವ, ನಾವು ಆ ತೋಡಿನ ಬಳಿಯಿಂದ ಹೋಗಿ ಹೊಯ್ಗೆ ತರುವ.
ಅಲ್ಪ ಅಲ್ಲ ಅಲ್ಲ.
ಮಹಾನ್ ಲಕ್ಕಿಯನ್ನು ತರ್ತಾ ಇದ್ದಾನೆ. ಕಟ್ಟಿ ಕಟ್ಟಿ ಬೇಗ, ಎಲ್ಲರೂ ಓಡ್ತದೆ.
ಈಗ ನಾವೀಗ ಗಾ ಈಗ ಹೊಯ್ಗೆ ತರಲಿಕ್ಕೆ ಹೋಗ್ತಾ ಇದ್ದೇವೆ ನೋಡಿ. ನೋಡಿ, ಅಪ್ಪ ಹೋಗ್ತಾ ಇದ್ದಾರೆ.
ಬೇಡ, ನೀನು ಮಾಡುದು ಬೇಡ, ಸ್ವಲ್ಪ ಹಿಂದೆ ನಿಲ್ಲು.
ಅಪ್ಪ ಹೋದ್ರು, ನಾನೀಗ ಹಿಂದೆ ನಿಲ್ಬೇಕಂತೆ. ನಾನು ಹಿಂದೆ ನಿಂತೆ. ಇಲ್ಲಿ ನೋಡದೆ ಹೋಗ್ಲಿಕ್ಕೆ ಆಗುದಿಲ್ಲ, ಮತ್ತೆ ಜಾರಿ ಬಿದ್ದರೆ ಅದಕ್ಕೆ ನೋಡಿಕೊಂಡೇ ಹೋಗುದು. ಇಲ್ಲಿ ಚೂರು ಜಾಗೃತ, ಇಲ್ಲಿ ಎಲ್ಲ ಕೆಸರುಂಟು.
ಇಲ್ಲಿ ಕೆಸರುಂಟು, ಎಲ್ಲಿಯ ನೀನು ತೋರು.
ಜಾಗೃತಿ ಇಲ್ಲಿ ಬಾ.
ಈ ಕಡೆ ಅಪ್ಪ ಹೋಗ್ತಾ ಇದ್ದಾರೆ. ನಾನೀಗ ಅವರನ್ನೀಗ ಸೈಡ್ ಹಾಕ್ಲಿಕ್ಕೆ ನೋಡ್ತಿದ್ದೇನೆ ನೋಡಿ.
ನೀನು ಸುಮ್ಮನೆ ವಿಡಿಯೋ ಮಾಡ್ಬೇಕು ಅಂತ
ಹೋದ್ರು ಕೆಳಗೆ.
ವಿಡಿಯೋ ಮಾಡಿ ನಾನೇ ಮಾಡಿಕೊಂಡು ಬರ್ತೀನಿ.
ಅಪ್ಪ ಹೋದ್ರು ಕೆಳಗೆ. ಇಲ್ಲೆಲ್ಲ ರಾತ್ರಿ ಹಂದಿಗಳೆಲ್ಲ ಆಡ್ತದೆ. ಒಮ್ಮೆ ಮಳೆ ಬಂತು, ಯಾವ ಅಂತ ಗೊತ್ತಾಯ್ತು. ಇದು ಅವರ ಮನೆ ಬಿಡುಗಡೆ. ಅಂಕಲಿ ಅಪ್ಪ ಬರ್ತಾ ಹೋದ್ರು. ನಾ ಈಗ ಈಗಲ್ಲಿ ಇಲ್ಲಿ ನೀರುಗಳು ನೋಡಿ. ಮಳೆಗಾಲ ಟೈಮಲ್ಲಿ ಇದಾಗ್ತದೆ ಇಲ್ಲಿ ನೀರು. ಕಲಿ ನಂಗೆ ನನ್ನ ಕಾಲಿದ್ದು ಇದಾಗ್ ಈಗಲ್ಲಿ ಅಪ್ಪ ಗರಿಸ್ತಿದ್ದಾರೆ ನೋಡಿ.
ನೋಡಿ, ಇದೇ ಹೊಯ್ಗೆ. ಇದನ್ನು ಕೊಂಡೋಗಿ ನಾವು ಅಂಗಳಕ್ಕೆ ಹಾಕ್ಬೇಕು.
ಹೊಯ್ಗೆನಾ ಇದು ನಿಜ?
ಹಾ, ಇದು ಕಲ್ಲು, ಹೊಯ್ಗೆ ಕಲ್ಲು ಮಿಕ್ಸ್ ಆಗಿ ಉಂಟು.
ಹೊಯ್ಗೆ ಕಲ್ಲು, ಹೌದೌದು.
ಇದು ಹಾಕಿದರೆ ಸ್ವಲ್ಪ ಕೆಸರು ಸ್ವಲ್ಪ ಕಡಿಮೆ ಆಗ್ತದೆ.
ಅಪ್ಪ ನಮ್ಮ ಮನೆಯಲ್ಲಿ ಉಂಟಲ್ಲ ಹೊಯ್ಗೆ.
ಹ್ಮ್ ಹ್ಮ್ ಸರ್
ಸಾಕ ಮಾಡಿದೆ ನೋಡಿ. ಈಗ ನಮಗೆ ಪುನಃ ತರ್ಲಿಕ್ಕೆ ಉಂಟು. ಈಗ ಇನ್ನು ಪುನೊಂದು ಇದು ಬರುವಾಗ ಕಲಿ ಅಪ್ಪ ಅಂದ್ರು ಹೋಗುವ.
ಹೋಗು, ಇಲ್ಲ ನಾನು ಮುಂದೆ ಹೋಗ್ತೇನೆ. ಎಲ್ಲ ಕೆಸರೆಲ್ಲ ಬಿತ್ತು,
ಇಲ್ಲೆಲ್ಲ ಕೆಸರುಂಟು ತುಂಬ. ಗುಳಿದು ಬಿಡು ದೊಡ್ಡಣ್ಣವರ ಮನೆಗೆ. ನಾನಿಲ್ಲಿ ಸೈಕಲ್ ತರ್ತಿದ್ದೆ, ಎಷ್ಟು ಜಾಲಿ ಆಗ್ತಿತ್ತು. ಹಾಗೆ ನಾವೀಗ ಹೋಗ್ತಿದ್ದೆ ಮನೆಗೆ. ಅಪ್ಪ ನಿಮ್ಮ ನಿಮ್ಮ ಇದರಲ್ಲಿ ಎಲ್ಲ ಕೆಸರಾಗ್ತುಂಟು. ಅಪ್ಪನ ಆಯ್ತು.
ಎಲ್ಲ ಜಾರದು.
ಅಪ್ಪನದ್ದು ಇದರಲ್ಲಿ ಫುಲ್ಲು ಫುಲ್ಲು ನೀರೇ. ಆಗ ಬರುವಾಗ ಹೇಗಿತ್ತು, ಈಗ ಹೇಗೆ ಉಂಟು ನೋಡಿ. ಅಪ್ಪ ಅಲ್ಲಿಂದ ಹೋಗುದು, ನಾನು ಇಲ್ಲಿಂದ ಏನು ಬೇಡ, ನಾನು ಕೂಡ ಇಲ್ಲಿಂದಾಗಿ ನೋಡ್ತೇನೆ. ಕಳ್ಳ ಮಗುಳಿಸ ಮರ ಹಾಕಿದ್ರು ಮಣ್ಣು ತೆಗಿಬೇಕಪ್ಪ. ನೀನು ಫಸ್ಟ್ ಹೋಗು, ನಾನು ಬರ್ತೇನೆ ಅಂತ ಬಂದ್ರು ಅಪ್ಪ. ಕೊಡಿ ಅಪ್ಪ, ಅದನ್ನು ಕೊಡಿ
ಎಂತ ಬೇಡ, ಅಲ್ಲಿ ಹಾಕ್ಲಿಕ್ಕುಂಟು, ಇಲ್ಲಿ ಹಾಕ್.
ಎಂತ. ಹ್ಮ್ ಅಪ್ಪ ಬಂದ್ರು.
ನೋಡಿ, ಆಯ್ತು ತಲಾ ಮಂಡರಿ.
ಅಲ್ಲಿ ತೋಡಲ್ಲಿ ಹೊಯ್ಗೆನೇ ಇಲ್ಲ, ಕಡಿಮೆ ಉಂಟು ನೋಡಿ. ಇಲ್ಲೆಲ್ಲ ಹೊಯ್ಗೆ ಹಾಕಿ ಈಗ ಫುಲ್ಲು
ಈಗ ಇಲ್ಲಿ ನೀರುಂಟು.
ಹ್ಮ್ ಕಾಲಲ್ಲಿ ಆಚೆ ಈಚೆ ಮಾಡ್ಬೇಕು, ನೀರೆಲ್ಲ ಇದಾಗ ಕೆಸರಾಗದು ಮಳೆ ಇತ್ತು. ಅಲ್ಲಿ ಹೊಯ್ಗೆ ಇಲ್ಲ, ಇಲ್ಲದ್ರೆ ಸರ್. ಹ್ಮ್ ನೋಡಿ ಇಲ್ಲಿ ಸರ್. ಹ್ಮ್ ಸಾಕು ಮಹಾನ್, ಇಡು, ಸಾಕು ಇಡು.
ತಾತ ನಿಮ್ಮ.
ನೋಡಿ, ಮಹಾನ್ ಕೂಡ ತಂದು ಮಣ್ಣಾಕ್ತಿದ್ದಾನೆ. ಸಣ್ಣ ಅಳಿಲು ಸೇವೆ ಮಹಾನ್ ಕುಮಾರರಿಂದ.